ಸರಿ, ಸೊಂಡ್ರೆ ಇರ ನಿಲ್ಕಂಡ್ಲ ಇನ್ನ ಲೇಟ್ ಆದ ಒಂದು.
ಅಂದರೆ ಬರೀ ರಾಜಕಾರಣಿಗಳ ಕೆಲಸ ಅಲ್ಲ, ಸ್ವಚ್ಛತೆ ಅಂದರೆ ಬರೀ ಲೀಡರ್ಸ್ ಕೆಲಸ ಅಂತಲ್ಲ. ಎಲ್ಲರೂ ಕೈ ಜೋಡಿಸಿ ಸ್ವಚ್ಛತೆಯನ್ನು ಕಾಪಾಡಿದ್ರೆ ನಮ್ಮ ಊರು ನಗರ ಸ್ವಚ್ಛವಾಗಿರುತ್ತೆ. ಸ್ವಚ್ಛತೆಯನ್ನು ಕಾಪಾಡಲಿ ಬರೀ ಪೌರ ಪೌರಕಾರ್ಮಿಕರು ಮಾತ್ರ ಮಾಡಬೇಕು ಅನ್ನೋದಿಲ್ಲ. ಆ ಆ ಕೆಲಸವನ್ನು ಮಾಡಲಿಕ್ಕೆ ಕೋಟಿಗಟ್ಟಲೆ ದುಡ್ಡು ಕೊಡ್ತೀನಿ ಅಂದ್ರೆ ಯಾರು ಮತ್ತೊಬ್ರು ಯಾರು ಹೋಗ್ಲಿಕ್ಕೆ ಸಿದ್ಧ ಇಲ್ಲ. ಅವರು ಮನುಷ್ಯರು, ಅವರು ಕೂಡ ಸ್ವಚ್ಛತೆಯನ್ನು ಕಾಪಾಡ ನಮ್ಮ ಎಲ್ಲ ನಮ್ಮ ನಮ್ಮ ಪಾಲಿಗೆ ದೇವರಿದ್ದಂಗೆ ಅವರೆಲ್ಲ ಕೂಡ ಸ್ವಚ್ಛತೆಯನ್ನು ಕಾಪಾಡುವಂಥ ಸೇನಾನಿಗಳು. ಅವ್ರಿಗೂ ಕೂಡ ಆರೋಗ್ಯ ಕಾಪಾಡುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ನಾವೆಲ್ಲರೂ ಕೇಳ್ಕೊಳ್ಳೋದಿಷ್ಟೇನೆ, ನಿಮ್ಗೆ ಏನಾದರೂ ಕಸದ ಗಾಡಿಗಳ ಸಮಸ್ಯೆ ಇದೆ, ಕಸದ ಗಾಡಿಗಳು ಬರ್ತಾ ಇಲ್ಲ ಅಂತಂದ್ರೆ ನನ್ನ ನಂಬರ್ಗೆ ನೇರವಾಗಿ ನನಗೆ ಸಂಪರ್ಕ ಮಾಡಬಹುದು, ಅಥವಾ ನಮ್ಮಲ್ಲಿ ಎ ಡಬ್ಲ್ಯೂ ಎನ್ವೈರನ್ಮೆಂಟಲ್ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಕಾಲ್ ಮಾಡಿದ್ರೆ ನಾವು ಅದನ್ನು ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ಎಷ್ಟೋ ವಾಟ್ಸಪ್ ಗ್ರೂಪ್ಸ್ ಇದೆ, ಅಲ್ಲಿ ನಮಗೆ ಪ್ರತಿನಿತ್ಯ ಹಾಕ್ತಾ ಇರ್ತಾರೆ, ಇಲ್ಲಿ ನಮಗೆ ಕಸದ ಗಾಡಿ ಬಂದಿಲ್ಲ ಅಂತ ಕೊಟ್ಟ ತಕ್ಷಣ ನಾವು ಸ್ಪಂದನೆ ಮಾಡ್ತಾ ಇದೀವಿ, ಅಲ್ಲಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಕಸದ ರಾಶಿ ಹಾಕ್ತಾ ಇದ್ದಾರೆ ಅಂತ ನಾವು ನೈಟ್ ಬೀಟ್ಸ್ನ ಕೂಡ ಮಾಡಕ್ ಮಾಡ್ತಾ ಇದೀವಿ. ಪ್ರತಿ ರಾತ್ರಿ ನಾವು ನೈಟ್ ಬೀಟ್ಸ್ನ ಮಾಡೋದು, ನೈಟ್ ಬೀಟ್ಸ್ ಮಾಡಿ ಅಲ್ಲಿ ಸಿಕ್ಕದವ್ರಿಗೆ ಅವೇರ್ನೆಸ್ ಕೊಟ್ಟು ಮತ್ತೆ ಇಲ್ಲಿ ಕಸ ಆಗಬಾರ್ದು ಅಂತ ಅವೇರ್ನೆಸ್ ಕೂಡ ಕೊಡ್ತಾ ಇದೀವಿ. ನಮ್ಮೊಟ್ಟಿಗೆ ನಾವು ಪೊಲೀಸ್ ಇಲಾಖೆ ಕೂಡ ಕೈ ಜೋಡಿಸಿ ಎಲ್ಲರಿಗೂ ಅವೇರ್ನೆಸ್ ಕೊಟ್ಟು ಮುಂದೆ ನೀವು ಈ ರೀತಿ ಮಾಡಿದ್ರೆ ಹಾಕುವಂತ ಯಾವ ಕಸವನ್ನು ತಂದು ಹಾಕ್ತಾರೆ ವಾಹನಗಳು ಅವ್ರಿಗೆ ಜಪ್ತಿ ಮಾಡ್ತೀವಿ, ಅವ್ರ ಮೇಲೆ ಎಫ್ I R ಹಾಕ್ತೀವಿ ಅಂತ ಕೂಡ ಅವ್ರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಸ್ವಚ್ಛತೆ ಮಾಡಿದ ಕಡೆ ಮತ್ತೆ ಗಲೀಜು ಮಾಡ್ತಾ ತಗೊಂಬಂದು ಕಸಗಳು ಹಾಕ್ತಾ ಇದ್ರೆ ಯಾರು ಹಾಕ್ತಾರೆ ಅಂತ ಗೊತ್ತಾದಲ್ಲಿ ಆ ಕಸವನ್ನೆಲ್ಲ ತಗೊಂಬಂದು ಅವರ ಅಂಗಡಿ ಮುಂದೆನೆ ಇಲ್ಲ ಅವರ ಮನೆ ಮುಂದೆ ಸುರಿತೀವಿ. ಅದನ್ನ ನಾವು ಯಾರು ಕ್ಲೀನ್ ಮಾಡೋದಿಲ್ಲ. ಕಸವನ್ನ ಪಕ್ಕದವ್ರ ಮನೆ ಹಾಕ್ಬಿಟ್ಟು ನನ್ನ ಮನೆ ಸ್ವಚ್ಛವಾಗಿ ಇಟ್ಕೊಂತೀವಿ ಅಂತ ಹೇಳೋದು ಎಷ್ಟು ಸರಿ? ಹಾಗಾಗಿ ಮುಂದೆ ಈ ಮುಂದಿನ ದಿನಗಳಲ್ಲಿ ಈ ತರ ಯಾವ್ದು ಮರುಕಳಿಸಿದರೆ ನಿಮಗೆ ಏನಾದ್ರು ತೊಂದರೆ ಇದೆ, ಕಸದ ಗಾಡಿ ಬರ್ತಿಲ್ಲ, ದಯಮಾಡಿ ಈ ನಮ್ಮ ವಾಟ್ಸಪ್ ಅಲ್ಲಿ ಒಂದು ವಾಟ್ಸಪ್ ಮೆಸೇಜ್ ಹಾಕಿದ್ರು ಕೂಡ ನಾವು ರೆಸ್ಪಾಂಡ್ ಮಾಡ್ತೀವಿ, ಸ್ಪಂದಿಸ್ತೀವಿ. ಅದು ನಮ್ಮ ಕರ್ತವ್ಯ.